ನಮಸ್ಕಾರ ಸ್ನೇಹಿತರೆ, ಏನಾಗ್ತಿದೆ ಇವತ್ತು? ಈ ಕಡೆ ತಾಂಡವ್ಗೆ ತನ್ನ ಮಗಳಿಗೆ ಆಕ್ಸಿಡೆಂಟ್ ಆಗಿರೋ ವಿಷಯ ಗೊತ್ತಾಗ್ತಿದ್ಯಾ? ಎಂಗೇಜ್ಮೆಂಟ್ ಸ್ಟಾಪ್ ಆಗ್ತಿದ್ಯಾ? ಈ ಕಡೆ ಶನಿ ಅನ್ನೋದು ಹೆಗ್ಲೇರೇ ಬಿಡ್ತಾ ತಾಂಡವ್ಗೆ? ಈ ಕಡೆ ತನ್ವಿ ಹುಷಾರಾದ್ಲಾ? ಏನಾಗುತ್ತೆ? ಯಾರು ಈ ಒಂದು ಸತ್ಯವನ್ನ ರಿವೀಲ್ ಮಾಡ್ತಿದ್ದಾರೆ? ಎಂಗೇಜ್ಮೆಂಟ್ನ ತಡೆಯೋದು ಯಾರು? ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫೈನಲಿ ಇಲ್ಲಿ ತಾಂಡವ್ ಎಂಗೇಜ್ಮೆಂಟ್ಗೆ ಸಿದ್ಧವಾಗಿ ನಿಂತ್ಕೊಂಡಿದ್ದಾನೆ. ಅದಕ್ಕೂ ಮೊದಲು ಯಾವಾಗ ಜನಗಳೆಲ್ಲ ಊರಿನ ಜನಗಳು ಬರ್ತಾರೆ, ವಿಡಿಯೋ ಇದೆ, ಫೋಟೋಸ್ ಇದೆ, ಎಲ್ವೂ ಗೊತ್ತಾಯ್ತೋ ಸಿಟ್ಟು ಗೆದ್ದು ಬಿಟ್ಟಿದ್ದಾನೆ ತಾಂಡವ್. ಅದನ್ನು ಪ್ರಶ್ನೆ ಮಾಡೋದಕ್ಕೆ ಶ್ರೇಷ್ಠ ಬಳಿ ಕೂಡ ಹೋಗ್ಬಿಟ್ಟಿದ್ದಾನೆ. ಏನು ಅರ್ಥ ಆಗೋದಿಲ್ವಾ, ಜಾತ್ರೆ ಮಾಡ್ತಿದ್ರ, ನಾನು ಹೇಳೋದೇ ಅಲ್ವಾ ಸಿಂಪಲ್ ಆಗಿರಬೇಕು, ನನ್ನ ಮನೆ ನಿನ್ನ ಮನೆಯವರು ಅಷ್ಟೇ ಇರಬೇಕು ಅಂತ, ಏನಿದೆಲ್ಲ ಅಂತ ಜೋರು ಮಾಡಿ ಕೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ತಾಂಡವ್ ನೀನು? ನಾನೇನಾದ್ರು ಹೇಳದ್ನ? ಈಗ ಅವ್ರು ಮಾಡಿದಾರೆ, ನಾನು ಏನು ಮಾಡೋಕ್ಕಾಗತ್ತಾ? ಅಪ್ಪನ ಹತ್ರ ಹೋಗಿ ಯಾಕೆ ಅಂತ ಹೇಳೋಕ್ಕಾಗತ್ತಾ? ಬಂದಿರೋ ನೆಂಟ್ರಿಸ್ಟನ್ನ ಕಳ್ಸೋಕ್ಕಾಗತ್ತಾ ಅಂತ ಅವಳು ಕೂಡ ಜೋನ್ ಮಾಡ್ತಿದ್ದಾಳ. ಈ ಕಡೆ ನನ್ನ ಹತ್ರ ವಾದ ಮಾಡೋಕೆ ಬರಬೇಡ ಶ್ರೇಷ್ಠ, ಹೆಲ್ ವಿತ್ you ಅಂತ ಹೇಳ್ತಿದ್ದಾನೆ. ಅದನ್ನೆಲ್ಲ ರಘು ಮತ್ತು ಕಾವ್ಯ ಕೇಳಿಸ್ಕೊಂಡು ಬರ್ತಾರೆ. ಯಾಕೆ ಊರಿನ ಜನಗಳೆಲ್ಲ ಕರೆದ್ರೆ ನಿನ್ಗೇನು ಪ್ರಾಬ್ಲಮ್ ಅಂತ ತರುಣ್ ಅಂತ ಕೇಳ್ತಿದ್ದಾರೆ. ಈ ಕಡೆ ರಘು, ಏನು ರಘು ಯಾಕೆ ಅಂದರೆ ಅವ್ರಿಗೆ ಸಿಂಪಲ್ ಆಗಿರೋದು ಇಷ್ಟ, ಜೊತೆಗೆ ತುಂಬ ಜನ ಸೇರಿದ್ರೆ ಅವರು ಪ್ಯಾನಿಕ್ ಆಗ್ತಾರೆ, ಅವ್ರಿಗೆ ತುಂಬ ಶೈ ನೇಚರ್ ಇದೆ, ನಾಚಿಕೆ ಸ್ವಭಾವ ಇದೆ, ಅದಕ್ಕೆ ಅವ್ರಿಗೆ ಅದೆಲ್ಲ ಇಷ್ಟ ಆಗೋದಿಲ್ಲ, ಅದಕ್ಕೆ ಹೇಳ್ತಿದ್ದಾರೆ ಅಷ್ಟೇ. ನೀನೇನು ಈ ರೀತಿ ಪ್ರಶ್ನೆ ಮಾಡ್ತಿದ್ಯಲ್ಲ, ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರು ಅಂತ ಶ್ರೇಷ್ಠ ಜೋರು ಮಾಡ್ತಾಳೆ. ನಂತರ ಈ ಕಡೆ ತರುಣ್ನ ನೀವು ಕರ್ಕೊಂಡು ಹೋಗಿ, ನಾನು ಸ್ವಲ್ಪ ಶ್ರೇಷ್ಠ ಜೊತೆ ಮಾತಾಡಿ ಬರ್ತೀನಿ ಅಂತ ಕಾವ್ಯ ಹೇಳ್ತಾಳೆ. ತಾಂಡವ್ ಕೂಡ ರಘು ಜೊತೆ ಹೋಗ್ತಾರೆ. ನಂತರ ಶ್ರೇಷ್ಠನ ಕಾವ್ಯ ಪ್ರಶ್ನೆ ಮಾಡ್ತಾಳೆ. ಹೇಳು ಶ್ರೇಷ್ಠ, ಭಾಗ್ಯ ಅವ್ರು ಯಾಕೆ ನೀನು ಕಾಲ್ ಮಾಡಿದ್ರು ಅಂದಾಗ, ಏನಿಲ್ಲ ಸುಮ್ಮನೆ ತಾಂಡವ್ ಕೇಳೋಕಷ್ಟೇ ಕಾಲ್ ಮಾಡಿದ್ದು ಅಂದಾಗ, ಸುಳ್ಳು ಹೇಳ್ಬೇಡ ಶ್ರೇಷ್ಠ, ಭಾಗ್ಯ ಅವರು ಸುಮ್ಮನೆ ನೀನು ಕಾಲ್ ಮಾಡಿರೋದಿಲ್ಲ, ಏನೋ ಪ್ರಾಬ್ಲಮ್ ಆಗಿರತ್ತೆ, ಅದಕ್ಕೋಸ್ಕರನೇ ಅವ್ರು ಕಾಲ್ ಮಾಡಿರ್ತಾರೆ ಹೇಳು ಅಂದರೂ ಕೂಡ ಈ ಕಡೆ ಶ್ರೇಷ್ಠ ಹೇಳೋಕೆ ಮುಂದಾಗೋದೇ ಇಲ್ಲ. ಆಗ ಅವಳೇ ಫೋನ್ ಕಿತ್ಕೊಂಡು ಭಾಗ್ಯಗೆ ಕಾಲ್ ಮಾಡ್ತಾಳೆ. ಈ ಕಡೆ ಭಾಗ್ಯ ಕಾಲ್ ರಿಸೀವ್ ಮಾಡ್ತಿದ್ದಾಗೆ, ನಾನು ಕಾವ್ಯ ಅಂತ, ಶ್ರೇಷ್ಠ ಹಾಗೆ ತಾಂಡವ್ ಅವ್ರ ಜೊತೆನೇ ಕೆಲಸ ಮಾಡ್ತೀನಿ, ನೀವು ಕಾಲ್ ಮಾಡಿದ ವಿಷಯ ಗೊತ್ತಾಯಿತು, ಯಾಕೆ ಏನು ಅಂತ ವಿಚಾರ ಮಾಡಿದಾಗ ಅದು ನೀವು ಕಾಲ್ ಮಾಡಿದ್ದು ಒಳ್ಳೇದೇ ಆಯಿತು. ಯಾಕೆ ಅಂದರೆ ನಮ್ಮ ತನ್ವಿಗೆ ಆಕ್ಸಿಡೆಂಟ್ ಆಗಿದೆ, ಅವಳಿಗೆ ತುಂಬ ಬ್ಲಡ್ ಲಾಸ್ ಆಗಿದೆ, ಬ್ಲಡ್ ಕೊಡಬೇಕು, ಅವ್ರದ್ದು ಅವಳದು ಒಂದೇ ಬ್ಲಡ್ ಗ್ರೂಪ್, ಅದಕ್ಕೋಸ್ಕರ ತುಂಬ ಟ್ರೈ ಮಾಡ್ತಿದ್ದೀವಿ ಈ ವಿಷಯ ತಿಳಿಸೋದಕ್ಕೆ, ಆದರೆ ಅವ್ರು ನಮಗೆ ಕಾಂಟ್ಯಾಕ್ಟ್ಗೆ ಸಿಗ್ತಿಲ್ಲ ಅಂದಾಗ, ಹೌದಾ ನಾನೇ ಈ ವಿಷಯನ ಅವ್ರಿಗೆ ತಿಳಿಸ್ತೀನಿ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಹೀ ಎಂಥ ಪಾಪಿನೇ ನೀನು, ನಿನ್ನ ನಿಶ್ಚಿತಾರ್ಥ ನಿನ್ನ ಸುಖ ಸಂಭ್ರಮಕ್ಕೋಸ್ಕರ ಒಂದು ಮಗುವಿನ ಸಾವು ಬದುಕಿನ ಜೊತೆ ಆಟ ಆಡ್ತಿದ್ಯಲ್ಲ, ನಿನಗೇನು ನಾಚಿಕೆ ಆಗೋದಿಲ್ವಾ, ಮನುಷ್ಯತ್ವ ಇದೆಯಾ ನಿನಗೆ ಅಂತ ಕೇಳ್ತಿದ್ರೆ ಅದೆಲ್ಲ ಗೊತ್ತಿಲ್ಲ, ಈ ಮದುವೆ ಈ ನಿಶ್ಚಿತಾರ್ಥ ನಡೀಲೇಬೇಕು, ಏನಾದರೂ ತಾಂಡವಿ ನಿಶ್ಚಿತಾರ್ಥ ಬಿಟ್ಟು ಹೋದರೆ ಮಗಳಿಗೀಗಾಗಿದೆ ಅಂತ ನಮ್ಮಪ್ಪ ನನ್ನ ಬಿಡ್ತಾರೆ ಅಂತ ಅನ್ಕೊಂಡಿದ್ಯಾ? ಖಂಡಿತ ನನ್ನ ಬಿಡೋದಿಲ್ಲ, ಅದಕ್ಕೆ ಈ ನಿಶ್ಚಿತಾರ್ಥ ಆಗಲೇಬೇಕು, ಆಮೇಲೆ ನಾನೇ ಹೇಳ್ತೀನಿ ಈ ರೀತಿ ಆಗಿದೆ ಅಂತ, ಅಲ್ಲಿ ತನಕ ಸುಮ್ಮನೆ ತಡ್ಕೋ ಅಂತ ಹೇಳ್ತಾಳೆ ಶ್ರೇಷ್ಠ.
ನೀನು ಹೇಳಿದೆ ಅಂತ ನಾನಂತೂ ಸುಮ್ಮನಿರೋಳಲ್ಲ, ಈ ವಿಷಯನ ನಾನು ತಾಂಡವ್ಗೆ ಮೊದಲು ಹೋಗಿ ತಿಳಿಸೇ ತಿಳಿಸ್ತೀನಿ ಅಂತ ಹೇಳಿ ಹೊರಡ್ತಿದ್ದಾಗ ಈ ಕಡೆ ಶ್ರೇಷ್ಠ ಕೂಡ ಹಿಂದೆಯಿಂದ ಓಡ್ ಬರ್ತಾಳೆ. ಆದರೆ ಇಲ್ಲಿ ಕಾವ್ಯ ನೀನು ಹೋಗಬೇಕು ಅಷ್ಟರಲ್ಲಿ ಸುಂದ್ರಿ ಅವಳನ್ನ ಎಳ್ಕೊಂಡು ಹೋಗಿ ಒಂದು ರೂಮಲ್ಲಿ ಕೂಡ ಹಾಕಿ ಲಾಕ್ ಮಾಡಿಬಿಡ್ತಾರೆ. ಆ ಒಂದು ಕೀನ ಕೂಡ ಅದೇ ಡ್ರಾನಲ್ಲಿ ಇಡ್ತಾರೆ. ನಂತರ ಈ ಕಡೆ thank you ನೀನು ಅವಳನ್ನ ಲಾಕ್ ಮಾಡಿದ್ದಕ್ಕೆ ಅಂದಾಗ thanks ಎಲ್ಲ ಬೇಕಾಗಿಲ್ಲ, ಜಸ್ಟ್ ನಮಗೆ ಪೈಸೆ ಬೇಕಷ್ಟೇ ಅಂತ ಹೇಳ್ತಾರೆ. ಜೊತೆಗೆ ಮೊದಲು ಹೋಗಿ ಹೊರಗಡೆ ಸ್ಪೀಕರ್ ಕೊಡು, ಅವಳು ಕಿರ್ಚ್ಕೋತಿದ್ದಾಳೆ ಡೋರ್ ಓಪನ್ ಮಾಡಿ ಅಂತ, ಯಾರಿಗೂ ಕೂಡ ಕೇಳಿಸ್ಬಾರ್ದು, ಯಾರಿಗೂ ಕೂಡ ಕೇಳಿಸೋದು ಇಲ್ಲ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳ್ತಾರೆ. ನಂತರ ಈ ಕಡೆ ಕಾವ್ಯ ಕಿರ್ಚ್ಕೋತಿದ್ದಾಳೆ ಕಿರ್ಚ್ಕೋತಿದ್ದಾಳೆ, ಯಾರಿಗೂ ಕೂಡ ಕೇಳಿಸ್ತಿಲ್ಲ, ಕಾಲ್ ಮಾಡ್ತಿದ್ದಾಳೆ, ಯಾರಿಗೂ ಕೂಡ ಕೇಳಿಸ್ತಾ ಇಲ್ಲ. ನಂತರ ಈ ಕಡೆ ಶ್ರೇಷ್ಠ ಹೋಗಿ ಅವಳು ಹೇಳಿರೋ ರೀತಿ, ಸುಂದ್ರಿ ಅವರು ಹೇಳಿದ ರೀತಿ ಸ್ಪೀಕರ್ನ ಹೋಗಿ ರೈಸ್ ಮಾಡ್ತಾರೆ. ನಂತರ ಅಲ್ಲಿ ಭಾಗ್ಯ ತನ್ನ ಮಗಳನ್ನ ಹೋಗಿ ನೋಡಿದಾರೆ. ಈ ಕಡೆ ತನ್ವಿ ಒದ್ದಾಡ್ತಿದ್ದಾಳೆ, ಅದನ್ನ ನೋಡೋಕ್ಕಾಗ್ದೆ ಭಾಗ್ಯ ಸಂಕಟ ಪಡ್ತಿದ್ದಾಳೆ. ನಂತರ ಬಂದು ಅತ್ತೆ ತನ್ವಿ ಪುಟಾನ ನೋಡೋಕ್ಕಾಗ್ತಿಲ್ಲ ಅತ್ತೆ, ಬಂಗಾರಿ ತುಂಬಾನೇ ನರಳಾಡ್ತಿದ್ದಾಳೆ ಅಂತ ಹೇಳ್ತಿದ್ರೆ, ದೇವ್ರೆ ಯಾಕಪ್ಪ ಮಗುಗೆ ಶಿಕ್ಷೆ ಕೊಡ್ತಿದ್ಯಾ, ಏನಪ್ಪ ಮಾಡಿದೆ ಮಗು ಪಾಪನ, ದಯವಿಟ್ಟು ದೇವ್ರೆ ಆ ಮಗುಗೆ ಶಿಕ್ಷೆ ತೊಂದರೆ ಕೊಡಬೇಡ ದಯವಿಟ್ಟು ಅಂತ ದೇವ್ರ ಹತ್ರ ಬೇಡ್ಕೋತಿದ್ದಾರೆ. ನಂತರ ಈ ಕಡೆ ಏನು ಮಾಡೋದು, ನೀನೇ ದಾರಿ ತೋರಿಸ್ಬೇಕು ದೇವ್ರೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುನಂದವ್ರಂತೂ ತಾಂಡವ ಎರ್ರಾ ಬಿರ್ರಿ ಬೈತಾರೆ. ನಂತರ ಈ ಕಡೆ ಬ್ಲಡ್ಡು ಸಿಗ್ತಾ ಇಲ್ಲ, ಏನು ಮಾಡೋದು ಅಂತ ಹೋಗಿ ದೇವ್ರ ಹತ್ರ ಎಲ್ಲರೂ ಕೂಡ ಹೋಗಿ ಗಣಪತಿ ಇರತ್ತೆ ಅಲ್ಲಿ ಹೋಗಿ ದೇವ್ರ ಹತ್ರ ಬೇಡ್ಕೊಂಡು, ದೇವ್ರೆ ಒಳ್ಳೇದು ಮಾಡು ತಂದೆ, ನನ್ನ ಮಗಳನ್ನ ಬಚಾವ್ ಮಾಡು, ಹೇಗಾದರೂ ನೀನೇ ನಮ್ಮ ಕಷ್ಟಕ್ಕೆ ಆಗಬೇಕು ಅಂತ ಕೇಳ್ಕೊತಿದ್ದಾಗೆ ವೈಷ್ಣವ್ ಎಂಟ್ರಿ ಆಗ್ತಾನೆ. ದೊಡ್ಡಮ್ಮ ಅಂತ ಹೇಳಿ ಬರ್ತಾನೆ. ಅವನು ನೋಡಿದ ತಕ್ಷಣ ಒಂದು ರೀತಿ ಸಮಾಧಾನ ಸಿಗುತ್ತೆ ಎಲ್ರಿಗೂ ಕೂಡ. ಏನು ದೊಡ್ಡಮ್ಮ ತನ್ವಿಗೆ ರಾತ್ರಿ ಆಗಿದೆ ಅಂತ ನನ್ನ ವಿಷಯ ತಿಳಿಸ್ಬೇಕಲ್ವ, ನನಗೆ ಈ ಮೆಸೇಜ್ ನೋಡಿ ಸ್ಟೇಟಸ್ ನೋಡಿ ಗೊತ್ತಾಯಿತು ಅಷ್ಟೇ, ಇಲ್ಲಾಂದರೆ ನಂಗೆ ಗೊತ್ತಾಗ್ತಾನೆ ಇರಲಿಲ್ಲ, ನೀವು ಮಾಡಿದ ಸರಿನಾ ಅಂತಿದ್ದಾಗೆ ಅದು ಪುಟ್ಟ ಗಾಬ್ರಿಲ್ ಮರ್ತೋಯ್ತು, ತನ್ವಿಗೆ ಬ್ಲಡ್ ಬೇಕಾಗಿದೆ, ಬ್ಲಡ್ ಎಲ್ಲೂ ಸಿಗ್ತಿಲ್ಲ, ಅರೇಂಜ್ ಮಾಡು ತುಂಬ ಕಷ್ಟ ಆಗ್ತಿದೆ ಅಂದಾಗ, ನಂದು ತನ್ವಿದು ಒಂದೇ ಬ್ಲಡ್ ಗ್ರೂಪ್ ಅಂತ ನಿಮಗೆ ಗೊತ್ತಿಲ್ವಾ, ಅದಕ್ಕೆ ನಿಮಗೂ ಗೊತ್ತಿಲ್ವಾ ದೊಡ್ಡಮ್ಮ, ನಿಮಗೂ ಮರ್ತೋಯ್ತಾ ಅಂತ ಹೇಳಿದಾಗ, ಹೌದಲ್ವಾ ನಿಂದು ತನ್ವಿದು ರಾಜಂದು ಒಂದೇ ಬ್ಲಡ್ ಗ್ರೂಪ್, ನನಗೆ ಈ ಕಷ್ಟದಲ್ಲಿ ಮರ್ತೇ ಹೋಯಿತು ಅಂದಾಗ ನಾನು ಪೂಜಾ ಸ್ಟೇಟಸ್ ನೋಡಿ ಗೊತ್ತಾಯಿತು ನನಗೆ, ಹಾಗಾಗಿ ಓಡ್ ಬಂದೆ ಅಂತ ಹೇಳ್ತಾರೆ. ನೀವೇನು ಯೋಚನೆ ಮಾಡಬೇಡಿ, ನಂದು ತನ್ವಿದು ಒಂದೇ ಬ್ಲಡ್ ಗ್ರೂಪ್, ನಾನು ಹೋಗಿ ಬ್ಲಡ್ ಕೊಡ್ತೀನಿ ಅಂತ ಹೇಳಿ ಡಾಕ್ಟರ್ ಹತ್ರ ಹೋಗಿ ಫೈನಲಿ ಬ್ಲಡ್ ಡೊನೇಟ್ ಆಗುತ್ತೆ. ಫೈನಲಿ ತನ್ವಿಗೆ ವೈಷ್ಣವ್ ಬ್ಲಡ್ ಕೊಡ್ತಾನೆ. ನಂತರ ವೈಷ್ಣವ್ ಬರ್ತಿದ್ದಾಗೆ ಈ ಕಡೆ, ಅಯ್ಯೋ ದೇವ್ರಂತ ಬಂದೆ ವೈಷ್ಣವ್, ದೇವ್ರ ಥರ ಬಂದು ನಮ್ಮನ್ನು ಕಾಪಾಡ್ದೆ ನೀನು, ಜೊತೆಗೆ ನೀನೇ ನನಗೆ ಮಗ ಅಂತ ತೋರಿಸ್ಬಿಟ್ಟೆ, ನೀನೇ ನನ್ನ ನಿಜವಾದ ಮಗ, ಸ್ವಂತ ಮಗ ಕಷ್ಟಕ್ಕೆ ಬರಲಿಲ್ಲ, ಆದರೆ ನೀನು ಬಂದು ನಮ್ಮನ್ನು ಕಾಪಾಡಿದೆ, ನನ್ನ ಚಿನ್ನದಂಥ ಮಗ ಅಂತ ಹೇಳಿ ಖುಷಿ ಪಡ್ತಿದ್ದಾರೆ. ಜೊತೆಗೆ ನೀನು ಬಂದಿದ್ರಿಂದಾನೆ ನಮ್ಮ ತನ್ವಿ ಈಗ ಆರಾಮಾಗಿರೋದು ಅಂದಾಗ, ಮೊದಲೇ ಹೇಳಿದರೆ ಮೊದಲೇ ಆರಾಮಾಗಿರ್ತಿದ್ಲು ಇಷ್ಟೊತ್ತಿಗೆ, ನೀವು ಹೇಳಲಿಲ್ಲ ಅಷ್ಟೇ. ಹೌದು ಸರಿ, ಅಣ್ಣ ಎಲ್ಲಿ, ಅಣ್ಣ ಎಲ್ಲಿ ಹೋಗಿದ್ದಾನೆ, ಅಣ್ಣ ಯಾಕೆ ಬರಲಿಲ್ಲ ಅಂತ ಕೇಳ್ತಿದ್ರೆ, ಅದು ನಿಮ್ಮ ಅಣ್ಣಂಗೆ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಅವ್ರು ಕಾಲ್ ರಿಸೀವ್ ಮಾಡ್ತಿಲ್ಲ, ಬ್ಯುಸಿ ಇದ್ದಾರೆ ಅಂತ ಹೇಳ್ತಾರೆ. ಬಟ್ ಸುನಂದ್ ಅವರು ಅವನೆಲ್ಲಿ ಬರ್ತಾನೆ ಅಂತ ಹೇಳ್ತಿದ್ದಾಗೆ ಅದನ್ನು ಮುಚ್ಚಿಸ್ಬಿಡ್ತಾರೆ ಕುಸುಮ ಅವರು. ಅದು ಎಲ್ಲವನ್ನ ಕೂಡ ವೈಷ್ಣವ್ ಅಬ್ಸರ್ವ್ ಮಾಡ್ತಾನೆ. ಜೊತೆಗೆ ಇಲ್ಲ, ನನಗೆ ಯಾಕೋ ಡೌಟ್ ಬರ್ತಿದೆ, ನೀವು ಸುಳ್ಳು ಹೇಳ್ತಿದ್ರ, ಕೆಲಸಕ್ಕಿಂತ ಮಗಳಿಗಿಂತ ಕೆಲಸ ಮುಖ್ಯನಾ ಅಂದಾಗ ಮತ್ತೆ ಅದನ್ನೇ ಹೇಳ್ತಾರೆ ಅವ್ರಿಗೆ ಕೆಲಸ ಇದೆ ಅಂತ. ನಂತರ ಇದನ್ನು ಯಾವುದನ್ನು ನಂಬಕ್ಕಾಗೋದಿಲ್ಲ ವೈಷ್ಣವ್ಗೆ, ಹಾಗಾಗಿ ಅದಕ್ಕೆ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ನಂತರ ನಿಜ ಹೇಳಿ ಅದಕ್ಕೆ ಅಂತ ಕೇಳಿದಾಗ ನಿಜನೇ ಹೇಳ್ತಿದ್ದೀವಿ ಅಂತ ಮತ್ತೆ ಅದನ್ನೇ ವಾದ ಮಾಡ್ತಾರೆ. ಸುಳ್ಳು ಹೇಳಬೇಡಿ ಅದಕ್ಕೆ, ನನ್ಗೆ ಗೊತ್ತಾಗತ್ತಾ, ನನ್ನ ಮೇಲೆ ಆಣೆ ನಿಜ ಹೇಳಬೇಕು, ನಿಮಗೂ ನಿಮ್ಮ ತಂಗಿಗೂ ಕೂಡ ಆಣೆ ಭಾಷೆ ಬಿಟ್ಟರೆ ನೀವು ಸುಳ್ಳು ಹೇಳೋರೆ, ಅದಕ್ಕೋಸ್ಕರ ನಿಮ್ಗೆ ಇದೇ ಸರಿ, ನಿಜ ಹೇಳಿ ಅಂತಿದ್ದಾಗೆ ನಿಮ್ಮ ಅಣ್ಣ ಕೋಪ ಮಾಡಿಕೊಂಡು ಸ್ವಲ್ಪ ದಿನದಿಂದ ದೂರ ಇದ್ದಾರೆ ವೈಷ್ಣವ್ ಅಂತಿದ್ದಾಗೆ ಏನು ಹೇಳ್ತಿದ್ರಾ, ಕೋಪ ಮಾಡಿಕೊಂಡು ದೂರ ಇದ್ದಾನ, ಮಗಳಿಗಿಂತ ಪರಿಸ್ಥಿತಿ ಆಗಿದ್ರೂ ಕೂಡ ಕೋಪನೇ ಹೆಚ್ಚಾಗೋಯ್ತು ಅವನಿಗೆ. ನಾನು ಫೋನ್ ಮಾಡ್ತೀನಿ ಇರಿ ಅಂತದಾಗೆ ನಾವು ಕೂಡ ಕಾಲಿಗೆ ಟ್ರೈ ಮಾಡಿದ್ವಿ, ಬಟ್ ಅವ್ರು ಸಿಗ್ತಿಲ್ಲ ಅಂದಾಗ ನಾನು ಟ್ರೈ ಮಾಡ್ತೀನಿ ಅಂತ ಟ್ರೈ ಮಾಡ್ತಾನೆ ವೈಷ್ಣವ್ ಕಾಲ್ಗೆ, ಬಟ್ ಅವ್ರದ್ದು ಕೂಡ ಕಾಲ್ ಪಿಕ್ ಮಾಡೋದಿಲ್ಲ. ನಂತರ ವೈಷ್ಣವ್ ಕಾಲ್ ಫೋನ್ ಟ್ರ ಫೋನ್ನ ಟ್ರ್ಯಾಪ್ ಮಾಡೋ ಕಡೆ ಹೋಗ್ಬೋದು, ಲೊಕೇಶನ್ ಟ್ರ್ಯಾಕ್ ಮಾಡ್ತಾರೆ ಅನಿಸುತ್ತೆ. ಆದರೆ ಈ ಕಡೆ ತಾಂಡವ್ಗೆ ಎಂಗೇಜ್ಮೆಂಟ್ ಸಂಭ್ರಮ, ಈ ಕಡೆ ಶ್ರೇಷ್ಠನ ಕರ್ಕೊಂಡು ಬರ್ತಿದ್ದಾರೆ, ಈ ಕಡೆ ಏನಪ್ಪ ಇದು ಎಲ್ಲ ಜನಗಳಿದ್ದಾರೆ, ಗೊತ್ತಿರೋರು ಬಂದರೆ ಏನು ಗತಿ ಅನ್ನೋ ಆಲೋಚನೆ, ಜೊತೆಗೆ ಅಮ್ಮಂಗೇನಾದರೂ ನಾನು ಈ ಶಾಸ್ತ್ರ ಮಾಡ್ಕೋತಿದ್ದೀನಿ ಅಂತ ಗೊತ್ತಾದರೆ ನನ್ನ ಹೂತಾಕ್ಬಿಡ್ತಾರೆ ಅನ್ನೋ ಭಯ. ಫೈನಲಿ ಶ್ರೇಷ್ಠ ಕೂಡ ಸ್ಟೇಜ್ ಮೇಲೆ ಬರ್ತಾಳೆ. ಈ ಕಡೆ ಶ್ರೇಷ್ಠ ನೋಡ್ತಿದ್ದಾಗೆ ಫಿದಾ ಆಗ್ಬಿಡ್ತಿದ್ದಾನೆ ತಾಂಡವ್. ನಂತರ ಏನದು ಸಿಂಪಲ್ ಅಂತ ಅಂದ್ಕೊಂಡ್ರೆ ದೊಡ್ಡದಾಗೆ ಶಾಸ್ತ್ರ ಮಾಡ್ತಿದ್ದಾರೆ ಅಂತ ಅನ್ಕೋತಿದ್ದಾರೆ. ಈ ಕಡೆ ಕಾವ್ಯ ಇಲ್ಲಿ ಅಂದಾಗ ಅವಳು ರೆಡಿ ಆಗ್ತಿದ್ದಾಳೆ ಅಂತ ಸುಂದ್ರಿ ಅವರು ಸುಳ್ಳು ಹೇಳ್ಬಿಡ್ತಾರೆ, ಇವತ್ತಿನ ಹೆಣ್ಮಕ್ಳೇ ಹಾಗೆ ಅಲ್ವಾ ಅಂತ. ನಂತರ ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್ಗೆ ಹಾರ ಬದಲಾಯಿಸೋ ಶಾಸ್ತ್ರ ಆಗುತ್ತೆ. ಫೈನಲಿ ಇಬ್ಬರು ಕೂಡ ಹಾರ ಬದಲಾಯಿಸ್ಕೋತಾರೆ, ಫೋಟೋಸ್ ವೀಡಿಯೋಸ್ ಎಲ್ಲ ತೆಗೀತಿದ್ದಾರೆ. ನಂತರ ಈ ಕಡೆ ಉಂಗುರ ಬದಲಾಯಿಸ್ಬೇಕು, ಈ ಕಡೆ ತಾಂಡವ್ ಅನ್ಕೋತಿದ್ದಾನೆ ಏನಪ್ಪ ಇದು ಒಂದು ಶಾಸ್ತ್ರ ಅನ್ಕೊಂಡ್ರೆ ಉಶಟ್ ಏನಾಗ್ತದೆ ಇಲ್ಲಿ, ಉಂಗುರ ಬೇರೆ ಬದಲಾಯಿಸ್ತಿದಾರಲ್ಲ ಅಂತ ಅನ್ಕೋತಿದ್ದಾರೆ. ಏನು ನನ್ನ ಹಣೆಬರ ಕರ್ಮನೋ ಅನ್ಕೋತಿದ್ರೆ ಈ ಕಡೆ ಶ್ರೇಷ್ಠಗಂತೂ ಫುಲ್ ಖುಷ್, ತನ್ನ ತಾಂಡವ್ ಜೊತೆ ಎಂಗೇಜ್ಮೆಂಟ್ ಆಗ್ತಿದ್ದೀನಿ ಅಂತ. ಫೈನಲಿ ಉಂಗುರ ತಂದ್ಕೊಡ್ತಾರೆ, ಇಬ್ರಿಗೂ ಕೂಡ ಉಂಗುರ ಕೊಡ್ತಾರೆ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಅಂತ. ಈ ಕಡೆ ಫೈನಲಿ ಎಂಗೇಜ್ಮೆಂಟ್ ಇನ್ನೇನೋ ನಡಿಬೇಕು, ಇನ್ನೇನೋ ಉಂಗುರ ಹಾಕಬೇಕು, ಬೆರಳಿಗೆ ತೋಡಿಸ್ಬೇಕು ಶ್ರೇಷ್ಠ. ಅಷ್ಟರಲ್ಲಿ ಕಾವ್ಯ ಓಡ್ ಬರ್ತಾಳೆ, ನಿಲ್ಲಿಸಿ ಅಂತ ಕೂಗ್ತಿದ್ದಾಳೆ. ಈ ಕಡೆ ಶಾಕ್ ಆಗ್ತಿದ್ದಾಳೆ ಶ್ರೇಷ್ಠ, ಎಲ್ಲಿ ತಾಂಡವ್ಗೆ ಇವಳು ಬಂದು ವಿಷಯ ಹೇಳ್ಬಿಟ್ರೆ ಅಂತ ಗಾಬರಿ ಆಗ್ತದೆ. ಫೈನಲಿ ಇಲ್ಲಿ ಕಾವ್ಯ ತಾಂಡವ್ಗೆ ನಿಮ್ಮ ಮಗಳಿಗೆ ಆಕ್ಸಿಡೆಂಟ್ ಆಗಿದೆ ಅನ್ನೋ ವಿಷಯನ ಹೇಳ್ತಾಳ, ಅಥವಾ ನಿಮ್ಮ ಫ್ರೆಂಡ್ ಮಗಳು ತನ್ವಿಗೆ ಆಕ್ಸಿಡೆಂಟ್ ಆಗಿದೆ, ಬ್ಲಡ್ ಬೇಕಾಗಿದೆ ಅಂತ ಸೂಕ್ಷ್ಮವಾಗಿ ತಿಳಿಸ್ತಾಳ. ಖಂಡಿತ ಅವಳು ಸತ್ಯ ಹೇಳುವುದಿಲ್ಲ, because ಶ್ರೇಷ್ಠ ತಂದೆಗೆ ಹಾರ್ಟ್ ಹಾರ್ಟ್ ಪ್ರಾಬ್ಲಮ್ ಇದೆ. ಹಾಗಾಗಿ ತುಂಬ ಸೂಕ್ಷ್ಮವಾಗಿ ತಾಂಡವ್ಗೆ ವಿಷಯ ತಿಳಿಸೋ ಪ್ರಯತ್ನ ಮಾಡ್ತಾಳೆ.
ಕಾವ್ಯ. ಫೈನಲಿ ವಿಷಯ ಗೊತ್ತಾಗ್ತಿದ್ದಾಗೆ ತಾಂಡವ್ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡ್ಕೊಂಡು ಅಲ್ಲಿಂದ ಹರನ ಬಿಸಾಡಿ ಅಲ್ಲಿಂದ ಹೋಗ್ತಾನೆ ಇರ್ತಾನೆ. ಈ ಕಡೆ ಶ್ರೇಷ್ಠ ಎಷ್ಟೇ ತಡೆಯೋಕೆ ಟ್ರೈ ಮಾಡಿದ್ರು ಕೂಡ ತಡೀದೆ ಫೈನಲಿ ಅವನು ತುಂಬ ಗಾಬರಿಯಾಗಿ ಹೋಗ್ತಿರ್ತಾನೆ. ಇದು ನೋಡಿದ್ದೆ ಶ್ರೇಷ್ಠ ತಂದೆ ತಾಯಿಗೆ ಎಲ್ಲ ಕೂಡ ಶಾಕ್ ಆಗ್ತದೆ. Because ತನ್ನ ಮಗಳಿಗೆ ಈ ರೀತಿ ಆಗಿದೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ, ಬೇರೆ ಯಾರಿಗೂ ಅಂತ ಅಂದ್ಕೊಂಡಿರೋದ್ರಿಂದಾಗಿ ಅವ್ರಿಗೆ ಶಾಕ್ ಆಗುತ್ತೆ. ಎಂಗೇಜ್ಮೆಂಟ್ ಕೂಡ ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ತಿದಾರಲ್ಲ ಅಂತ. ಫೈನಲಿ ಶ್ರೇಷ್ಠ ಕಾವ್ಯನೇ ನೋಡ್ತಿದ್ದೆ, ಕಾವ್ಯ ಶ್ರೇಷ್ಠನೇ ನೋಡ್ತಿದ್ದಾಳೆ. ಹೇಗಪ್ಪ ಕಾವ್ಯ ಆಚೆ ಬಂದ್ಲು? ಇದಕ್ಕೆ ಉತ್ತರ ಸಿಗಬೇಕು.